ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ಬಿಗ್ ಬಾಸ್ನ ಹೊಸ ಪ್ರೋಮೋ ಬಂತು. ಅದರಲ್ಲಿ ಮಲ್ಲಮ್ಮನ ಮೇಲೆ ಮನೆಯವರೆಲ್ಲ ತಿರುಗಿ ಬೀಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಯಾಕೆಂದರೆ ಈ ಪ್ರೋಮೋದಲ್ಲಿ ನಾವು ಕಂಡಂತೆ ಮಲ್ಲಮ್ಮನಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಅಂದರೆ ಒಂಟಿಯಾಗಿರ್ತ ಯಾರೀಗ ನಾವು ಒಬ್ಬರೇ ಒಂಟಿಯಾಗಿ ಹೋಗಿರ್ತಾರೋ ಅವ್ರಿಗೆ ಒಂದೊಂದು ಟಾಸ್ಕ್ನ ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಕಂಪ್ಲೀಟ್ ಮಾಡಿರ್ತಾರೆ ಅಂದ್ಕೊಳ್ತೀನಿ. ಅದರಲ್ಲಿ ನಮ್ಮ ಮಲ್ಲಮ್ಮ ಅವರಿಗೆ ಒಂದು ಚಾನ್ಸ್ ಸಿಗುತ್ತೆ. ಸೊ ಅವರು ಇಡೀ ಈ ವಾರದ ಏನು ಗ್ರಾಸರೀಸ್ ಇದೋ ಅದನ್ನು ಅವರೇ ಸೆಲೆಕ್ಟ್ ಮಾಡಬೇಕಾಗಿರುತ್ತೆ. ಆ ಥರ ಒಂದು ಟಾಸ್ಕ್ ನಮ್ಮ ಮಲ್ಲಮ್ಮ ಅವ್ರಿಗೆ ಕೊಡ್ತಾರೆ. ನಮಗೆ ಗೊತ್ತು ಮಲ್ಲಮ್ಮ ಅವರು ಇನ್ನೋಸೆಂಟು ಮತ್ತು ಅವ್ರಿಗೆ ಅಷ್ಟು ಹಳ್ಳೀಲಿ ಬೆಳ್ಕೊಂಡಿರೋದ್ರಿಂದ ಸಿಟಿ ಲೈಫ್ ಅಷ್ಟು ಗೊತ್ತಿರಲ್ಲ ಅವರಿಗೆ. ಮತ್ತು ಅಲ್ಲಿ ಗ್ರಾಸರೀಸ್ ಅಂದರೆ ಏನು, ಹೆಂಗೆ ಆಟ ಆಡಬೇಕು ಅಂತ ಸ್ವಲ್ಪ ಗೊತ್ತಿರಲ್ಲ. ತುಂಬ ಇನ್ನೋಸೆಂಟ್, ಮುಗ್ದೆ. ಹೌದು ಕೂಡ ನಾವು ಕೂಡ ಒಂದು ಸ್ಟೇಜಲ್ಲಿ ಅವ್ರು ಮಾತಾಡಿದ್ನ ನಾವು ನೋಡಿದ್ವಿ, ತುಂಬ ಮುಗ್ದೆ ಇನ್ನೋಸೆಂಟ್ ಅಂತ ಅನ್ನಿಸ್ತು ನಮಗೆ. ಬಟ್ ಇದು ತುಂಬ ದಿನ ವರ್ಕ್ ಆಗಲ್ಲ. ಯಾಕೆ ಅಂತಂದರೆ ನಮಗೆಲ್ರಿಗೂ ಆಡಿಯನ್ಸಿಗೆ ಇಷ್ಟ ಆಗುತ್ತೆ, ಆದರೆ ಮನೆಯಲ್ಲಿರ್ತಕ್ಕಂಥ ಸ್ಪರ್ಧಿಗಳಿಗೆ ಇದು ತುಂಬಾ ಕಷ್ಟ ಆಗುತ್ತೆ. ಯಾಕೆಂದರೆ ಈ ಟಾಸ್ಕಲ್ಲಿ ಇವರು ಈ ಥರ ಮಾಡಿ ಒಂದು ವಾರದ ಕಂಪ್ಲೀಟ್ ಗ್ರಾಸರಿನ Big boss ಅವ್ರು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ರೀಸನ್ನ ಇಟ್ಕೊಂಡು ಇವರು ಬಿಗ್ ಬಾಸ್ನ ಇವ್ರಿಗೆ ಆಡೋಕ್ಕೆ ಇದಿಲ್ಲ ಅಂತ ಹೇಳ್ಬಿಟ್ಟು ನಾಮಿನೇಷನ್ ಮಾಡ್ಬೋದು. ಇವಾಗ ಪ್ರತಿಯೊಬ್ಬರು ಒಂದು ರೀಸನ್ನ ಕೊಡಬೇಕಾಗುತ್ತೆ ನಾಮಿನೇಷನ್ ಮಾಡಬೇಕಾದ್ರೆ. ಸೊ ಅವಾಗ ಮೋಸ್ಟ್ ಆಫ್ the ಈಗ ಇರೋವಂಥವ್ರು ಏನು ಮಾಡ್ತಾರೆ ಅಂತಂದರೆ, ವೀಕೆಸ್ಟ್ ಕಂಡೆಕ್ಟು ಕಂಟೆಸ್ಟೆಂಟು ಮಲ್ಲಮ್ಮ ಅವರು ಈ ಥರ ಟಾಸ್ಕ್ನ ಮಾಡಿಲ್ಲ, ಸೊ ಅದಕ್ಕಾಗಿ ನಾನು ಈ ಥರ ಅವ್ರನ್ನ ನಾಮಿನೇಟ್ ಮಾಡಬೇಕಾಗುತ್ತೆ ಅಂತ ಹೇಳುವಂಥ ಪರಿಸ್ಥಿತಿ ಬಂದರೂ ಬರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ಹಾಗೆ ಅನಿಸುತ್ತೆ. ಯಾಕೆಂದರೆ ಇಡೀ ಒಂದು ವಾರದ ಗ್ರಾಸರೀಸ್ ಏನಿದೆ ಅದನ್ನ ಮನೆಗೆ ಕಳ್ಕೊಳ್ಳುತ್ತೆ. ಯಾಕೆಂದರೆ ಮಲ್ಲಮ್ಮ ಅವರು Big boss ಅವ್ರು ಹೇಳಿದ್ದನ್ನ ಮಾಡಲ್ಲ. ಅವ್ರಿಗೆ ಅರ್ಥ ಆಗದೆ ಮಾಡಲು ಅಥವಾ ಅರ್ಥ ಆಗಿನೂ ಮಾಡಲು ಗೊತ್ತಿಲ್ಲ. ಅದನ್ನ ನಾವು ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟ್ ನೋಡಿ ತಿಳ್ಕೊಬೇಕು. ಸೊ ಆ Big boss ಒಂದು ಹೇಳಿದಂಥ ಒಂದು ಟಾಸ್ಕ್ನ ಇವ್ರು ಕಂಪ್ಲೀಟ್ ಮಾಡದೇ ಇದ್ದಾಗ ಈ ಒಂದು ವಾರದ ಕಂಪ್ಲೀಟ್ ಗ್ರಾಸರೀಸ್ ಏನಿದೆ ಅದನ್ನು ಇಡೀ ಮನೆ ಕಳೆದುಕೊಳ್ಳುತ್ತದೆ. ಈ ಥರ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಭವಿಷ್ಯ ಮುಂದೆ ಬಹುಶಃ ಏನು ಮಾಡ್ಬೋದು ಅಂತಂದರೆ ಆ ಟಾಸ್ಕ್ನ ಯಾರೋ ಇನ್ನೊಬ್ಬ ವ್ಯಕ್ತಿ ಆಡಿ ಮನೆಗೆ ಇನ್ನೂ ಸ್ವಲ್ಪ ಗ್ರಾಸರೀಸ್ನ ತಗೊಳ್ಬೋದು. ನನಗನ್ಸಿಕೆ ಪ್ರಕಾರ ಇವತ್ತಿನ ಒಂದು ಎಪಿಸೋಡಲ್ಲಿ ಅದಾಗ್ಬೋದು. ಮಲ್ಲಮ್ಮ ಸೋತಿರ್ತಕ್ಕಂಥ ಗ್ರಾಸರಿನ ಬಿಟ್ಟು Big boss ಇನ್ನೊಂದು ಚಾನ್ಸ್ ಏನಾದರೂ ಕೊಟ್ಟು ಅರ್ಧದಲ್ಲಿ ಇವಾಗೇನು ಗೆದ್ದಿದ್ರೋ ಅದರಲ್ಲಿ ಅರ್ಧನ ಕೊಡಬಹುದೇನೋ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, Big boss ಮೈಂಡ್ ನಾವು ಹೇಳೋಕ್ಕಾಗೋದಿಲ್ಲ. ಸೊ ಈ ಒಂದು ಪ್ರೋಮೋ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ ನೋಡೋಣ. ಸೊ ಇವತ್ತಿನ ಪ್ರೋಮೋ ರಿವ್ಯೂ ಇಷ್ಟೇ.